ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. CBSE class 9th and 10th Kannada new curriculum 2024-25ರ ಸಾಲಿನ ಕನ್ನಡ ಬದಲಾವಣೆಗೊಂಡ ಹೊಸ ಪಠ್ಯಕ್ರಮ ತಿಳಿಗನ್ನಡವನ್ನು ಕೈಬಿಡಲಾಗಿದೆ. ಹಾಗಿದ್ರೆ ಕರಿಕುಲಮನ್ನು ನಾವು ಇವತ್ತಿನ ವೆಬ್ಸೈಟಲ್ಲಿ ನೀವು ನೋಡ್ಬೋದು. ಕನ್ನಡ ಸಿಲೆಬಸ್ 2024-25ರ ಸಾಲಿನ ಕೋಡ್ 015 ಕ್ಲಾಸ್ 9th ಯಾವ ಯಾವ ಲೆಸನ್ಗಳು ಇದ್ದಾವೆ ಅನ್ನೋದನ್ನು ಹೊಸ ಕರಿಕುಲಮ್ ಇದು ನೋಡ್ತಾ ಹೋಗೋಣ. ತಿಳಿಗನ್ನಡವನ್ನು ಕೈಬಿಡಲಾಗಿದೆ. Kannada code 015 class 9th 2024-25ರ ಸಾಲಿನ ಮೊದಲಿಗೆ ಪ್ರಜಾನಿಷ್ಠೆ, ಬೆಡಗಿನ ತಾಣ ಜಯಪುರ, ಆದರ್ಶ ಶಿಕ್ಷಕ ಸರ್ವಪಲ್ಲಿ ರಾಧಾಕೃಷ್ಣ, ಜಾನಪದ ಕಲೆಗಳ ವೈಭವ ಹರಲೀಲಿ ಲೆಸನ್. ಪೊಯಮಲ್ಲಿ ಹೊಸ ಹಾಡು, ಪಾರಿವಾಳ, ಹೇಮಂತ, ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲವು ಈ ಪದ್ಯವನ್ನು ಆ್ಯಡ್ ಮಾಡಿದರೆ ಸಿರಿಯ ನಿನ್ನೇನೆ ಬಣ್ಣಿಪನ ಪದ್ಯ ಇತ್ತು, ಅದನ್ನು ತೆಗೆದಿದ್ದಾರೆ ಈಗ ಮತ್ತೆ. ಓಕೆ, ಕನ್ನಡ ನಾಡು ನುಡಿ ಇದು ಪೊಯಮ್. ಆಮೇಲೆ ಪಠ್ಯಪೂರಕದಲ್ಲಿ ಯಾವುದು? ಪುಟ್ಟ ಹಕ್ಕಿ, ನನ್ನ ಆಸೆ, ಉರಿದ ಬದುಕು, ಗುಣಸಾಗರಿ ಪಂಡರಿಬಾಯಿ ಇಲ್ಲಿ. ಅನಂತರ ರೈಟಿಂಗ್ ಇದರಲ್ಲಿ ಯಾವುದೇ ರೀತಿ ಇಲ್ಲ. ಇಲ್ಲಿ ಎಸ್ಸೆ ರೈಟಿಂಗ್ ಯಾವುದೇ ಬದಲಾವಣೆ ಇರುವುದಿಲ್ಲ, ಪತ್ರಲೇಖನದಲ್ಲಿಲ್ಲ, ವರದಿನೂ ಯಾವುದಿಲ್ಲ, ಗ್ರಾಮರಲ್ಲಿ ಕೂಡ ಯಾವುದೂ ಇಲ್ಲ. ಅನ್ಸೀನ್ ಪ್ಯಾಸೇಜು, ಸೀನ್ ಪ್ಯಾಸೇಜ್ ಇದೆಲ್ಲ ಸೇಮ್ ಆಸ್ it is ಹಾಗೆ ಇರುತ್ತದೆ. ಓಕೆ, ಇಲ್ಲಿ ಸಮಾಸಗಳು, ಸಂಧಿಗಳು, ತತ್ಸಮ ತದ್ಭವಗಳು, ಸಮಾನಾರ್ಥಕಗಳು, ವಿರುದ್ಧ ಪದ, ಜೋಡು ನುಡಿ, ದ್ವಿರುಕ್ತಿ ಇದ್ಯಾವುದು ಬದಲಾವಣೆ ಆಗಿರುವುದಿಲ್ಲ, ಇದೆಲ್ಲವೂ ಸೇಮ್ ಇರುತ್ತದೆ. ಏಕೆ ವಿಭಕ್ತಿ ಪ್ರತ್ಯಯ, ಇಲ್ಲಿ ರೂಢನಾಮ, ಅಂಕಿತನಾಮ ಎಲ್ಲದೂ ಕೂಡ ಇದೆಲ್ಲ ಸೇಮ್ ಆಸ್ it is ಹಾಗೇ ಇದೆ, ಯಾವುದು ಗ್ರಾಮರಲ್ಲಿ ಬದಲಾವಣೆ ಇಲ್ಲ. ಇನ್ನು ರೈಟಿಂಗ್ ಸೆಕ್ಷನ್ ಅಲ್ಲಿ ಕೂಡ ಯಾವುದೇ ಬದಲಾವಣೆ ಇಲ್ಲ. ವಿದ್ಯಾರ್ಥಕ, ನಿಷೇಧಾರ್ಥಕ ಮತ್ತು ಸಂಭಾವನಾರ್ಥಕ, ಕಾಲಗಳು, ಇದು ಕರ್ತರಿ ಕರ್ಮಣಿ ಪ್ರಯೋಗ, ಗ್ರಾಮ್ಯ ಗ್ರಾಂಥಿಕ, ಸ್ವಂತ ವಾಕ್ಯ, ಆಮೇಲೆ ಗಾದೆಗಳು, ಇಲ್ಲಿ ಯಾವುದು ಬದಲಾವಣೆ ಇಲ್ಲ, ಸೇಮ್ ಆಸ್ it is ಹಾಗೆ ಇರುತ್ತದೆ. ಇನ್ನು ನಾನು ಆಗ್ಲೇ ಹೇಳಿದಂಗೆ ಸಿರಿಗನ್ನಡವನ್ನು ನಾವು ಬೋಧನೆ ಮಾಡಬೇಕು, ತಿಳಿಗನ್ನಡವನ್ನು ಕೈಬಿಡಲಾಗಿದೆ. ಓಕೆ, ಹೊಸ ಪಠ್ಯಕ್ರಮದಲ್ಲಿ ತಿಳಿಗನ್ನಡವನ್ನು ಕೈಬಿಟ್ಟಿದ್ದಾರೆ. ಇನ್ನು 10ನೇ ತರಗತಿ ಕನ್ನಡ ಸಿಲೆಬಸ್ 2024-25ರ ಸಾಲಿನ 015 ಕ್ಲಾಸ್ 10. ಈಗ ಇಲ್ಲಿ ನೋಡಿ, ಇದನ್ನು ಕೂಡ ನೀವು ವೆಬ್ಸೈಟಲ್ಲಿ ನೋಡ್ಬೋದು, ನಿಮಗೆ ಸಿಗುತ್ತದೆ. ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ CBSE board. Kannada code 015 class 9th 2024-25ರ ಹೊಸ ಪಠ್ಯಕ್ರಮ. ಇಲ್ಲಿನೂ ಅಷ್ಟೇ ವ್ಯಾಘ್ರಗೀತೆ ಕ್ಲಾಸ್ 10th ಇದು. ವ್ಯಾಘ್ರಗೀತೆ, ಭಾಗ್ಯಶಿಲ್ಪಿಗಳು, ಎದೆಗೆ ಬಿದ್ದ ಅಕ್ಷರ, ಯುದ್ಧ, ಶಬರಿ. ಇನ್ನು ಪೊಯಮಿಂದ ಸಂಕಲ್ಪ ಗೀತೆಗಳು, ಕೌರವೇಂದ್ರನ ಕೊಂದೆ ನೀನು, ಹಸುರು, ಹಲಗಲಿಯ ಬೇಡರು, ವೀರಲವ.
ಅನುಕ್ರಮ ಮಾತ್ರ ಇಲ್ಲಿ ಆ ಪಠ್ಯ ಪುಸ್ತಕದಲ್ಲಿ ಹೇಗಿದೆ ಹಾಗೆಯೇ ಕೊಟ್ಟಿದ್ದಾರೆ. ಆಗ ಸ್ವಲ್ಪ ಬದಲಾವಣೆ ಇತ್ತು, ಫಸ್ಟಿಗೆ ಶಬರಿ ಎಲ್ಲ ಇತ್ತು, ಈಗ ಹಾಗಿಲ್ಲ, ಹೇಗೆ ಅದು ಇದೆಯೋ ಅನುಕ್ರಮವಾಗಿ ಹಾಗೆ ಬಂದಿದೆ. ಇನ್ನು ಪಠ್ಯಪೂರಕದಲ್ಲಿ ಅಷ್ಟೇ, ವಸಂತ ಮುಖ ತೋರಲಿಲ್ಲ, ಭಗತ್ ಸಿಂಗು, ಉದಾತ್ತ ಚಿಂತನೆಗಳು, ವಚನಗಳು. ಇಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಕರು ಅದನ್ನು ತೆಗೆದುಹಾಕಿ ವಚನಗಳನ್ನು ಸೇರಿಸಿದ್ದಾರೆ. ಇಲ್ಲಿ ಪದ್ಯ ಇದೆ. ಇನ್ನು ಕ್ರಿಯೇಟಿವ್ ರೈಟಿಂಗಲ್ಲಿ, ಎಸ್ಸೆ ರೈಟಿಂಗಲ್ಲಿ ಸೇಮ್ ಇರುತ್ತದೆ, ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಪತ್ರದಲ್ಲಿ, ವರದಿಯಲ್ಲಿ ಯಾವುದೂ ಇಲ್ಲ, ಗ್ರಾಮರಲ್ಲಿ ಕೂಡ ಯಾವುದೂ ಇಲ್ಲ. ಆಮೇಲೆ ಅನ್ಸಿನ್ ಪ್ಯಾಸೇಜು, ಸಿನ್ ಪ್ಯಾಸೇಜು ಎಲ್ಲ ಸೇಮೇ ಆ್ಯಸ್ it is ಹಾಗೆ ಇರುತ್ತದೆ, ಯಾವುದು ಬದಲಾವಣೆ ಇರುವುದಿಲ್ಲ. ಇನ್ನು ಗ್ರಾಮರಲ್ಲಿ ಇಲ್ಲಿನೂ ಅಷ್ಟೇ ಸಮಾಸಗಳು ನಿಮಗೆ ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ಕ್ರಿಯಾ, ದ್ವಂದ್ವ, ದ್ವಿಗು ಇವೆ ಸೇಮ್ ಆ್ಯಸ್ it is ಇದೆ. ಸಂಧಿಗಳು ಅಷ್ಟೇ, ಲೋಪ, ಆಗಮ, ಆದೇಶ, ಸವರ್ಣ, ಗುಣ, ಎಣ್, ವೃದ್ಧಿ ಸೇಮ್ ಇದೆ. ತತ್ಸಮ ತದ್ಭವಗಳು ಇದೆಲ್ಲ ಸೇಮ್ ಆ್ಯಸ್ it is ಹಾಗೆ ಇದೆ. ಗ್ರಾಮರಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಇಲ್ಲಿ ನೋಡಿ, ಬದಲಾವಣೆ ಇಲ್ಲ. ಇಲ್ಲಿ ರೈಟಿಂಗ್ ಸೆಕ್ಷನ್ ಗ್ರಾಮರಲ್ಲಿ ಕೂಡ ಯಾವುದೇ ಬದಲಾವಣೆ ಇಲ್ಲ. ಇಲ್ಲಿ ಅರ್ಥರೂಪ ಕ್ರಿಯಾಪದದಲ್ಲಿ ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭಾವನಾರ್ಥಕ, ಕಾಲಗಳು, ಭೂತ, ವರ್ತಮಾನ, ಭವಿಷ್ಯತ್, ಕರ್ತರಿ ಕರ್ಮಣಿ, ಗ್ರಾಮ್ಯ ಗ್ರಾಂಥಿಕ, ಇಲ್ಲಿ ಸ್ವಂತ ವಾಕ್ಯ ಮತ್ತು ಗಾದೆಗಳು. ಇಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಇಲ್ಲಿನೂ ಅಷ್ಟೇ ನಿಮಗೆ ಏನಂದ್ರೆ ತಿಳಿಗನ್ನಡವನ್ನು ಕೈ ಬಿಡಲಾಗಿದೆ, ಸಿರಿಗನ್ನಡ ಮಾತ್ರ ಬೋಧನೆ ಮಾಡಬೇಕಾಗುತ್ತದೆ. ಓಕೆ, CBSE board ತಿಳಿಗನ್ನಡವನ್ನು ಕೈ ಬಿಟ್ಟಿದ್ದಾರೆ. ಇವತ್ತು ಬಂದಿರುವಂಥ ಕರಿಕುಲಂ ಕನ್ನಡದಲ್ಲಿ ಆದ ಬದಲಾವಣೆಗಳು, ಹೊಸ ಪಠ್ಯಕ್ರಮ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you. Bye bye.